ಸುಮಾರು ತಿಂಗಳುಗಳಿಂದ ಚಿಂತಾಮಣಿ ಸರ್ಕಾರಿ ಶಾಲೆ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ಅನಾವರಣ ವಿಚಾರದಲ್ಲಿ ಹೋರಾಟಗಳು ನಡೆಯುತ್ತಿರುವುದು ತಮಗೆಲ್ಲ ಗೊತ್ತಿರುವ ವಿಚಾರ ಪುತ್ಥಳಿ ವಿಚಾರದಲ್ಲಿ ಅಲ್ಲಿನ ಜನಪ್ರತಿನಿಧಿಗಳು ಸಹಕಾರ ನೀಡದಿರುವ ಕಾರಣ ರಾತ್ರೋ ರಾತ್ರಿ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡಲಾಯಿತು ನಂತರ ರಾತ್ರೋ ಅಲ್ಲಿನ ತಾಲೂಕು ಆಡಳಿತ ಅಂಬೇಡ್ಕರ್ ಪ್ರತಿಮೆಗೆ ಕೊಳಕು ಬಟ್ಟೆಯಿಂದ ಮುಚ್ಚಿ ಅಪಮಾನ ಕೂಡ ಮಾಡಲಾಗಿರುತ್ತದೆ ಇದೇ ವಿಚಾರದಲ್ಲಿ ದಲಿತ ಮುಖಂಡಗಳಿಂದ ಬೃಹತ್ ಧರಣಿ ಕಾರ್ಯಕ್ರಮಗಳು ನಡೆದಿರುತ್ತದೆ ಆದರೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಹಾಗೂ ಸರ್ಕಾರ ಸಮಯದ ಕ್ಯಾರೆ ಅಂದಿಲ್ಲ ನಂತರ ಇಂದು ರಾತ್ರೋರಾತ್ರಿ ಅಂಬೇಡ್ಕರ್ ಪ್ರತಿಮೆಯನ್ನು ಅಲ್ಲಿಂದ ತೆರವುಗೊಳಿಸಿದ್ದಾರೆ ಅಷ್ಟಕ್ಕೂ ಅಂಬೇಡ್ಕರ್ ಅಂದರೆ ಏನೆಂದು ಕಂಡಿದ್ದಾರೆ ದೇಶ ವಿದೇಶಗಳಲ್ಲಿ ಕೂಡ ಗೌರವ ನೀಡುವಂತಹ ಧೀಮಂತ ನಾಯಕರು ಅವರು ಬರೆದ ಸಂವಿಧಾನದ ಅಡಿಯಲ್ಲಿ ಈ ದಿನ ಅಧಿಕಾರ ಪಡೆದಿದ್ದೇವೆ ಎಂಬುದು ಅಲ್ಲಿನ ಅಧಿಕಾರಿಗಳು ರಾಜಕಾರಣಿಗಳು ಮರೆತಿದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಂಬೇಡ್ಕರ್ ಕಂಡರೆ ಯಾಕೆ ಆಗೋಲ್ಲ ಅಂದು ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ನಿಂತಾಗ ಕೂಡ ಅವರದೇ ವಿರೋಧ ಅಂಬೇಡ್ಕರ್ ನಿರತರಾದಾಗ ಇದೇ ಕಾಂಗ್ರೆಸ್ ಸರ್ಕಾರ ಅಂತ್ಯಕ್ರಿಯೆಗೆ ಸ್ಥಳ ನೀಡಲಿಲ್ಲ ಇಂದು ಶಾಸಕ ಉಸ್ತುವಾರಿ ಸಚಿವರಾದ ಸುಧಾಕರ್ ಕೂಡ ತಮ್ಮ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಪ್ರತಿಮೆ ವಿಚಾರದಲ್ಲಿ ಇದೇ ಕೆಲಸ ಮಾಡುತ್ತಿದ್ದಾರೆ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ಇದ್ದರೆ ಇವರಿಗೇನು ಸಮಸ್ಯೆ ಇಷ್ಟು ತಿಂಗಳುಗಳ ಹೋರಾಟದಲ್ಲಿ ಸಿದ್ದರಾಮಯ್ಯ ಯಾವ ಕ್ರಮ ವಹಿಸಿದ್ದಾರೆ ಹಾಗಾದರೆ ಈ ಹಿಂದೆ ರಾಜ್ಯದಲ್ಲಿ ಅಂಬೇಡ್ಕರ್ ಭೀಮೋತ್ಸವ ಕಾರ್ಯಕ್ರಮಗಳು ಮಾಡಿ ಇದು ಚುನಾವಣೆ ಮಿಕ್ಕ ಇನ್ನು ಎಲ್ಲಾ ರೀತಿಯ ಸಂಶಯ ಮಾತುಗಳು ಚಿಂತಾಮಣಿ ದಲಿತ ನಾಯಕರುಗಳಲ್ಲಿ ಮೂಡುತ್ತಿದೆ ಕಾರಣಕರ್ತು ಅಂಥ ಜವಾಬ್ದಾರೋ ಈ ಚಿಂತಾಮಣಿ మా ఎదురుగా నువ్వు పోరాటం చేయాల్సి ఉంటుంది సుధాకర్ పొద్దు నువ్వు నువ్వు ఉల్లుబన్ని ఖరాబ్ లో ఇల్లు కట్టుకోండావో సిక్కుమానం లేద ఆ బీ ఖరాబీలో ఇల్లు కట్టుకో ఉండవు నువ్వు ఉల్లుబడి సైట్లు చేసి అమ్ముకోండి అది నీ ఇంటి జాగా కాదు సర్కారీ జాగాలో నాలుగు అడీలకు నాలుగు మేము అంబేద్కర్ విక్రమ్ పెడితే అంబేద్కర్ విక్రమ్ పగలేస్తావా ఇది ప్రభుత్వం அம்பேட விக்கம் கொட்டே தூக்கமே சுதாக்கர் பணம் சேமிச்சுனா குமயத்தூப்பி மனி மோசனம் காரணம் அம்பேட் அவமான சுதாக்கர் குடும்பா எப்போதிட்டி க்ஷமிக்க கூட మనం శ్రమిస్తే కన్నా వాడు మన తత్వ ఉంటాడు అందుకోసమే మనం సుధాకర్ని మన మనందరూ ఎవరైతే అంబేద్కర్ అభిమానులు అక్కడ విరుద్ధంగా ఉండాలని మీ అందరినీ కోరుకుంటూ నన్ను అరెస్ట్ చేయడ్రే చేసుకునే కాలం మీ అందరి దయతో నన్ను ఇదే ఫ్రీగా ఇచ్చి పెట్టినారో లేకపోయినా నన్ను మూడు తినాల జైల్లో జూడిషియల్సి మీ ఒక పోరాటం తీసుకుంటున్నారో